ಧಾರವಾಡ ಕಲಾಭವನದಾಗ ಕಲಾದರ್ಶನ್ ಅಂತ ಹೇಳಿ ಸೇಲ್ ಬಂದದ್ರಿ. ಏನು ಮಸ್ತ್ ಅದ ಅಂದ್ರಿ, ಫುಲ್ ಅಂದ್ರೆ ಫುಲ್ ತುಂಬ್ಕೊಂಡ್ಬಿಟ್ಟದ ಸೇಲ್. ಒಂದ್ಸರಿ ವಿಸಿಟ್ ಮಾಡಿ ನೋಡ್ರಿ ಏನೇನದ ಅಂತ ಹೇಳಿ. ಫುಲ್ ವಿಡಿಯೋನ ತಪ್ಪಲಾರ್ದಂಗೆ ನೋಡ್ರಿ, ಮಸ್ತ್ ಅದ ಖರೇನ. ಎಂಟ್ರಿ ಹೋದ ತಕ್ಷಣ ಬಟ್ ಏನು ಇವಾಗಿನ ಜಸ್ಟ್ ಸ್ಟಾರ್ಟಿಂಗ್ ಅಲ್ಲ, ನಿನ್ನೆಯಿಂದ start ಆಗೈತಿ ನೋಡ್ರಿ. ಯಾರೆಲ್ಲ ಇವತ್ತು ಸಂಡೇ ಹೋಗಕ್ಕೆ ಇಷ್ಟಪಡ್ತಿರಲ್ಲ ಹೋಗಿ ವಿಸಿಟ್ ಮಾಡಿ ಬರ್ರಿ. ಬಟ್ ಶೋ ಪೀಸ್ಗಳಂತೂ ಆಸಮ್ ಆಗಿದಾವ. ಇನ್ನೂ ಫುಲ್ ನೋಡ್ರಲ್ಲ ಎಷ್ಟು ಚಂದ ಚಂದ ಗ್ರಾಮಫೋನ್ ಆಗಿರ್ಬೋದು, ನಿಮ್ಮ ಶೋ ಶೋ ಪೀಸ್ಗಳು ಭಾಳ ಭಾಳ ಚಂದ ಚಂದ ವೆರೈಟಿ ಆಗಿ ಸಿಗ್ತಾವೆ ಫಸ್ಟಿಗೆನ. ಆಮೇಲೆ ಹೋದ್ರಿ ಅಂದ್ರೆ ಏನಾದರೂ ಉಳ್ದಿದ್ದು ಬಳ್ದಿದ್ದು ತೊಗೊಂಡು ಬರ್ಬೇಕಾಕೈತಿ. ಬಟ್ ಏನು ನಿನ್ನೆ ಹೋಗಿ ನಿನ್ನೆ ಬಂದಿರೋಂಥ ಸೇಲಲ್ಲ, ಸೊ ಎಷ್ಟೆಲ್ಲ ತುಂಬ್ಯದಪ್ಪ ಅಂತಂದ್ರೆ ಕಣ್ಣಂತೂ ಕರನ ತುಂಬಿ ಬಿಡ್ತದೆ. ಅಷ್ಟು ಚಂದ ಚಂದ, ಅಷ್ಟು ವೆರೈಟಿ, ಅಷ್ಟು ಕಲರ್ಫುಲ್ ಆಗ್ಯದ. ಸ್ಟಾರ್ಟಿಂಗಲ್ಲಂತೂ ಈ ಒಂದು ವುಡ್ಡಲ್ಲಿ ಮಾಡುವಂಥ ಥಿಂಗ್ಸ್ನ ಇಟ್ಟಿದ್ರು. ಇನ್ನು ಇಯರಿಂಗ್ಸ್, ಹೆಣ್ಮಕ್ಳು ಭಾಳ ಇಷ್ಟಪಡುವಂಥ ಇಯರಿಂಗ್ಸು, ಕುರ್ತೀಸು ಮತ್ತು ಸ್ಕರ್ಟ್ಸು, ಮತ್ತು ಇನ್ನು gents wears, Patiala pant, leggings, jeggings ಮತ್ತು ಜೀನ್ಸ್ಗಳು, ಅಯ್ಯೋ ಸಿಕ್ಕಾಪಟ್ಟೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ sofa cover, pillow covers, my god. ಇವಾಗನ start ಆಗ್ಯದಪ್ಪ ಅಂತಂದ್ರೆ ಇವತ್ತು ಸಂಡೇ ಅದ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ರಲ್ಲ ಲಘು ಲಘು ಹೋಗಿ ವಿಸಿಟ್ ಮಾಡಿ ಬರ್ರಿ. ಸಿಕ್ಕಾಪಟ್ಟೆ ವೆರೈಟಿ ಭಾಳ ಅದಾವ. ನೀವು ಆಮೇಲೆ Weekend ಬಂತು ಎಲ್ಲಿ ಹೊರಗಡೆ ಹೋಗುದಪ್ಪ, ಮಳಿ ಬೇರೆ ಜಿಟಿ ಜಿಟಿ ಹತ್ಕೊಂಡು ಬಿಟ್ಟದ ಅಂತ ಅನ್ನೋರು.
ಹೋದ್ರಿ.
ಬಟ್ ಸಂಜೆ ಸ್ವಲ್ಪ ಮಳೆ ನಿಂತ ಮೇಲೆ ಹೋಗಿ ಬರ್ರಿ. ಇನ್ನು ಜಸ್ಟ್ ಫ್ರೆಶ್ ಆಗಿರೋದ್ರಿಂದ ಒಂದು ಸೇಲ್ ಸಿಕ್ಕಾಪಟ್ಟೆ ಐಟಮ್ಸ್ ಭಾಳ ಅಂದ್ರೆ ಭಾಳ ಅದಾವ. ಇನ್ನು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ನೋಡ್ರಲ್ಲ ಇಲ್ಲಿ ಲಟ್ಟಣಿಗೆ ಆಗಿರ್ಬೋದು, ಚಪಾತಿ ಲಟ್ಸೋವಂಥ ಐಟಮ್ಸ್, ವುಡ್ಡಿಂದ ಮಾಡಿರೋಂಥ ಶೋ ಪೀಸ್ಗಳ ಒಂದು ಸಿಕ್ಕಾಪಟ್ಟೆ ಜಾತ್ರೆನೇ ಆಗ್ಯದ ಇಲ್ಲಿ, ತುಂಬಿ ತುಳ್ಕಾಡ್ಲಿಕ್ಕತ್ತದ ಅಂತಲೂ ಕೂಡ ತಪ್ಪಾಗಂಗಿಲ್ಲ. ಇನ್ನು ಕಾರ್ಪೆಟ್ಸ್ ಆಗಿರ್ಬೋದು, ಶೋ ಐಟಮ್ಸ್ ಯಾವ್ದು ಯಾವ್ದೆಲ್ಲ ಬೇಕಲ್ಲ. ಇನ್ನು ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ ಒಂದು ಎಲಿಫೆಂಟ್ ಮನೆಗೆ ಏನಾದರೂ ಶೋಗೆ ಇಡ್ಲಿಕ್ಕೆ ಇಷ್ಟಪಡ್ತಿದ್ರೆ. ಇನ್ನು ಇನ್ನು ಬಾಕ್ಸ್ ನೋಡ್ರಿ, ಇಲ್ಲಿ ಒಳಗಡೆ ಸ್ಟೀಲಿಂದ ಕೋಟಿಂಗ್ ಇದೆ, ಸೂಪರ್ ಆಗ್ಯದ. ಇನ್ನು ವುಡ್ಡಿಂದ ಮಾಡಿರುವಂಥ ಕಾರ್ಗಳಾಗಿರ್ಬೋದು, ಇನ್ನು ಕಾರ್ಪೆಟ್ಸ್ ಮನೆಗೆ ಏನಾದರೂ ಶೋಗೆ ಹಾಕೋಕ್ಕೋಸ್ಕರ ಮ್ಯಾಟ್ಸು, ಇಲ್ಲಿ ನೋಡ್ಲಿಕ್ಕತ್ತಿಲ್ಲ ಎಷ್ಟು ಚಂದ ಚಂದ. ಇನ್ನು ಹೇರ್ ಸ್ಟ್ರೈಟ್ನರ್ಸು, ಸಿಕ್ಕಾಪಟ್ಟೆ ಐಟಮ್ಸ್ ಇದಾವಪ್ಪ. Weekend ಮನೇಲಿ ಕುತ್ಕೊಂಡು ಏನು ಮಾಡ್ತೀರಿ, ಹೋಗಿ ಹಂಗೆ ಜಸ್ಟ್ ಮಕ್ಕಳನ್ನ ಕರ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬರ್ರಿ. ನೋಡ್ಲಿಕ್ಕತ್ತಿಲ್ಲ ಸೋಫಾ ಎಷ್ಟು ಚಂದ ಚಂದ ಸೆಟ್ಸ್ ಇದಾವ. ಯಾರಾದರೂ ಮನೇನ ಇನ್ನೂ ಬ್ಯೂಟಿಫುಲ್ ಆಗಿ ಮಾಡ್ಕೊಳ್ಬೇಕು ಅನ್ನೋರು ಸೋಫಾನ ನೋಡ್ಬೋದು ಅಥವಾ ತೊಗೋಬೇಕು ಅಂತ ಇಚ್ಛೆ ಇದ್ದವರು ತೊಗೊಳ್ಬೋದು. ಇನ್ನು ಇಲ್ಲಿ ಕಾಟನ್ ಸ್ಕರ್ಟ್ಸ್ಗಳಿದಾವ, ಅದು ಕೂಡ ಸಣ್ಣ ಸಣ್ಣ ಮಕ್ಕಳಿಗೆ ಭಾಳ ಚಂದ ಅದಾವ. ಇನ್ನು ತಿನ್ನೋ ಐಟಮ್ಸ್ ಆಗಿರ್ಬೋದು, ಉಪ್ಪಿನಕಾಯಿ ಅಂತ ಐಟಮ್ಸ್ಗಳನ್ನು ಸಿಕ್ಕಾಪಟ್ಟೆ ಸಿಗುತ್ತೆ ಇಲ್ಲಿ. ಇನ್ನು ಇಲ್ಲಿ ಕ್ರಾಪ್ ಟಾಪ್ಸು ಆ ಥರ ಕಾಲೇಜ್ ಹೋಗುವಂಥ ಹುಡುಗಿರಿಗಂತೂ ಕಲರ್ ಕಲರ್ಫುಲ್ ಆಗಿದಾವಪ್ಪ. ಬಟ್ ಎಲ್ಲ ಸೇಲು ನೋಡ್ತಾ ಇದ್ದೆ, ಅಷ್ಟೇನು ನನ್ಗೆ ಖಾಸ್ ಅನ್ನಿಸ್ತಾ ಇರಲಿಲ್ಲ. ಈ ಥರ ಈ ಒಂದು ಎಕ್ಸಿಬಿಷನ್ ನಿಜವಾಗ್ಲೂ ಖಾಸ್ ಅನ್ನಿಸ್ತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಕ್ರಾಪ್ ಟಾಪ್ಸ್ ಕಾಲೇಜ್ ಹುಡುಗಿಯರಿಗಂತೂ ಕಲರ್ ಕಲರ್ ಆಗ್ಯದಾವ. ಸೊ ವಿಸಿಟ್ ಮಾಡಿಲ್ಲಪ್ಪ ನಾನು, ಅಂದ್ರೆ ಕಡಿಮೆ ರೇಟಲ್ಲೂ ಇದಾವ, ಬಟ್ ಲೋ ಬಜೆಟ್ ಅಂತಲೇ ಹೇಳ್ಬೋದು.
ವಿಸಿಟ್ ಮಾಡಿ ನೋಡ್ರಿ, ಇಷ್ಟ ಆಯ್ತಪ್ಪ ಅಂದ್ರೆ ತೊಗೊಳ್ರಿ. ಹಂಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ನ ಮಾಡೋದನ್ನ ಮರಿಬೇಡ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಂಗೆ ಸಬ್ಸ್ಕ್ರೈಬ್.
ಇನ್ನು ಎಲ್ಲರೂ ಫೇವ್ರೇಟ್ ಏನಪ್ಪ ಅಂತಂದ್ರೆ ಟ್ಯಾಟು ಹಾಕಿಸ್ಕೊಳ್ಳೋದು ಟ್ರೆಂಡ್ ಭಾಳ ಅದ ಈಗ. ಈಗ ಯಾರೆಲ್ಲ ಟ್ಯಾಟು ಹಾಕಿಸ್ಕೊಳ್ಳೋಕೆ ಇಷ್ಟಪಡ್ತೀರಿ ಹೋಗಿ ಟ್ಯಾಟು ಹಾಕಿಸ್ಕೋರಿ. ನನ್ನ ಒಂದು ಟೈಮ್ ಏನು ಏನು ಚಲೋ ಇತ್ತಂದ್ರೆ ಯಾರೋ ಒಬ್ರು ಟ್ಯಾಟು ಹಾಕಿಸ್ಕೊಳತ್ತಿದ್ರು. ಸೊ ಲಘು ನಾನು ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದುಬಿಟ್ಟೆ. ಈಗ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿರೋವಂಥ ಟ್ಯಾಟೂ ವಿಡಿಯೋನು ಆಯ್ತಪ್ಪ. ಇನ್ನು ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇನ್ನು ಸ್ನ್ಯಾಕ್ಸು, ಉಪ್ಪಿನಕಾಯಿಗಳು, ಎಷ್ಟು ವೆರೈಟಿ ಉಪ್ಪಿನಕಾಯಿಗಳಿದಾವೋ ಏನೋ, ನಿಮ್ಗೆ ಯಾವುದೆಲ್ಲ ಇಷ್ಟ ಆಗುತ್ತಲ್ಲ ಅದು ತೊಗೊಳ್ಬೋದು. ಇನ್ನಿಲ್ಲಿ ಒಂದು ಸ್ಮಾರ್ಟ್ ವಾಚಸ್ ಆಗಿರ್ಬೋದು, ಲೇಡೀಸ್ ವಾಚಸ್ಸು, ಜೆಂಟ್ಸ್ ವಾಚಸ್ಸು, ಇನ್ನು ಕಿಡ್ಸ್ ವಾಚಸ್ಸು ಎಲ್ಲ ಥರ ಅವೈಲಬಲ್ ಇದ್ದಾವೆ. ಇನ್ನೇನು ಅಂದರೆ ಇನ್ನು ಕಲರ್ಫುಲ್ ಆಗಿದೆ. ಇನ್ನು ಬಳೆಗಳು, ಬ್ಯಾಂಗಲ್ಸ್, ಸಿಕ್ಕಾಪಟ್ಟೆ ಗ್ಲಾಸಿನ ಒಂದು ಗಾಜಿನ ಬಳೆ ಏನಂತ ಹೇಳ್ತಾರಲ್ಲ, ಗಾಜಿನ ಬಳೆಗಳು ಕೂಡ ನಿಮಗಿಲ್ಲೇ ಸಿಗುತ್ತೆ. ಇನ್ನು ಹ್ಯಾಂಡ್ ಪರ್ಸು ಕಾಟನ್ನಿಂದ ಮಾಡಿರುವಂಥದ್ದು. ಇನ್ನು ಇಲ್ಲಿ ವಾವ್ ವಾಲ್ ಪೀಸ್ ಏನು ಚಂದದ ರೀ ಗಡಿಯಾರ, ಭಾಳ ಚಂದ ಅದಾವ ಖರೇನ. ವುಡ್ಡಿಂದ ಮಾಡಿರುವಂಥದ್ದು ಒಂಥರ ಆ್ಯಂಟಿಕ್ ಪೀಸ್ ಕತೆನ ಕಾಣ್ತಾವಂತನೂ ಹೇಳ್ಬೋದು. ಅಷ್ಟು ಒಂದು ವಾಲ್ ಮೇಲೆ ಹಾಕಿದ್ರಿ ಅಂದ್ರೆ ಒಂದು ಶೋನ ಡಿಫ್ರೆಂಟಾಗಿ ಕೊಡ್ತದೆ. ಅಷ್ಟು ಒಂದು ಹೈ ಲುಕ್ ಒಳಗೆ ಗಡಿಯಾರಗಳು ಸಿಗುತ್ತೆ ನಿಮಗೆ. ಇನ್ನು night wear, T shirts, pants ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಭಾಳ ಕಡಿಮೆ ದರದಲ್ಲಿ ಸಿಗುತ್ತೆ ಅನ್ನೋದೇ ಖುಷಿ ಆಗ್ತದೆ. ಓ ನೋಡಿದ್ರಲ್ಲ ಯಪ್ಪ, ಎಷ್ಟೆಲ್ಲ ಫುಲ್ ತುಂಬ್ಕೊಂಡದ. ಲಾಸ್ಟಲ್ಲಿ ಹೋಗಕ್ಕೆ ಹೋಗಬೇಡ್ರಿ, ಇವಾಗಲೇ start ಆಗೈತಿ ಹರಿ. ಯಾರಾದರೂ ಹೋಗ್ಬೇಕು ಅನ್ನೋರಿದ್ರೆ ಲಘು ಹೋಗಿ ಬಂದುಬಿಟ್ರಿ. ಎಲ್ಲ ಎಲ್ಲ ಖಾಲಿ ಆದ್ಮೇಲೆ ಹೋಗಿ ಏನು ಮಾಡ್ತೀರಿ, ಎಲ್ಲ ಒಂಥರ ಒಣ ಒಣ ಬಣ ಬಣ ಹೋಗ್ಬಿಡ್ತದೆ ಸೇಲ. ಈಗ ನಾ ತುಂಬಿ ತುಳ್ಕಾಡ್ಲಿಕತ್ತದ, ಹೋಗಿ ಬರ್ರಿ, ಸಿಕ್ಕಾಪಟ್ಟೆ ವೆರೈಟಿ ಅದ. ಬಟ್ ಒಂದು ಬೇಜಾರಾಗಿದ್ದು ಏನಪ್ಪ ಅಂದ್ರೆ ಇಲ್ಲಿ ಏನು ಸ್ನ್ಯಾಕ್ಸ ಇಟ್ಟಿಲ್ಲ ಅನ್ನೋದು ಭಾಳ ಬೇಜಾರಾತು. ಇಲ್ಲಿ ನೋಡ್ಲಿಕತ್ತಿರಲ್ಲ ಗ್ರಾಮಫೋನು, ಯಾರಾದರೂ ಶೋಕ್ ಇಡೋದಕ್ಕೆ ಇಷ್ಟಪಡೋರು ಇದ್ದರೆ ಇನ್ನು ಎತ್ತಿನ ಬಂಡಿ, ಲ್ಯಾಟಿನ್ಸು, ಮಿರರು, ವುಡ್ ಮಿರರು, ಸಿಕ್ಕಾಪಟ್ಟೆ ವೆರೈಟಿ ಇದಾವಪ್ಪ ಖರೇನ. ಸೊ ಸಂಡೇ ಏನು ಮಾಡ್ತೀರಿ ಮನ್ಯಾಗ, ಹೋಗಿ ಬರ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಚಂದ ಸೈಕಲ್ಗಳು, ಕಿಚನ್ಗೆ ಬೇಕಾಗಿರೋವಂಥ ಸ್ಪೂನ್ಗಳು, ಚಮಚಗಳು, ಸಿಕ್ಕಾಪಟ್ಟೆ ವೆರೈಟಿಯಾಗಿ ಪಾಟ್ಸು, ಇನ್ನು ಚಪಾತಿ ಮಾಡುವಂಥ ಮಣಿಗಳು. ನೋಡಿದ್ರಲ್ಲ, ಸಂಡೇನ ಇನ್ನೂ ಸ್ಪೆಷಲ್ ಆಗಿ ಮಾಡಿರಿ, ಹೋಗಿ ವಿಸಿಟ್ನ ಮಾಡಿರಿ. ಮತ್ತು ನೆಕ್ಸ್ಟ್ ಸೂಪರಾಗಿರೋ ವಿಡಿಯೋ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಬಟ್ ಇನ್ನೇನಂದರೆ ಇಲ್ಲಿ ಏನು ಯಾವ ಒಂದು ಸ್ನ್ಯಾಕ್ಸು ಸಿಗಲಿಲ್ಲ ಅನ್ನೋದೇ ಬೇಜಾರು. ಸೊ ಮುಗ್ಸೋಣ ಇಲ್ಲಿಗೆ, ನಮಸ್ಕಾರ.